ಏನಾದರೂ ಪ್ರಶ್ನೆ ಇದೆ ಹೇಳಿ.
ಸರ್, ಈಗ ಎರಡು ಪ್ರಬುದ್ಧ ವರ್ಗ ಇಬ್ಬರು ಕೂಡ ರಾಯರ ಮಠದವರಾಗಿರ್ಬೋದು ಮತ್ತು ಉತ್ತರಾದಿ ಮಠದವರಾಗಿರ್ಬೋದು, ಇಬ್ಬರು ಪೂಜೆ ಮಾಡೋದು ಒಂದೇ ಗುರುಗಳನ್ನ ಅಲ್ವಾ?
ಹೌದು
ಈಗ ರಾಯರ ಮಠದವ್ರು ಏನು ಹೇಳ್ತಾರೆ, ಸೌಹಾರ್ದಯುತವಾಗಿ ಪೂಜೆ ಮಾಡೋಣ, ನಾವು ಕರೆದ್ವಿ ಅವ್ರನ್ನ, ಆದರೂ ಬರೋದಕ್ಕೆ ರೆಡಿ ಇಲ್ಲ, ನಾವೇ ಶ್ರೇಷ್ಠರು ಅನ್ನೋ ರೀತಿ ಅವರು ವರ್ತನೆ ಮಾಡ್ತಾರೆ ಅನ್ನುವಂಥದ್ದು ಒಂದು ಆರೋಪ. ಈಗ ಭಕ್ತರಾಗ್ಲಿ ಯಾರೇ ಆಗಲಿ ದೇವ್ರ ಪೂಜೆ ಮಾಡೋದು ಒಬ್ಬರೇ, ನೀವಾದ್ರೂ ಮಾಡ್ರಿ ಅವರಾದ್ರೂ ಮಾಡ್ರಿ, ಒಟ್ಟಿಗೆ ಮಾಡೋದ್ರಿಂದ ಸೌಹಾರ್ದಯುತವಾಗಿ ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ಬೋದು, ನೀವೇ ನಿಮ್ಮಿಂದನೇ ಆರಂಭ ಆಗಬೇಕು ಅನ್ನುವಂಥದ್ದು ಅವರು ವಾದ.
ಹೌದು ಅಲ್ಲ, ಸೌಹಾರ್ದವಾಗಿ ಮಾಡಬೇಕು ಅಂತ ಹೇಳಿದ್ದು ಅವ್ರು ಹೇಳಿದ್ದು ನಿಮ್ ನಿಮಗೆ ಯಾರು ಹೇಳಿದಾರೋ ನನಗೆ ಗೊತ್ತಿಲ್ಲ.
ಹಾಂ,
ನಮ್ ಅಂದ್ರೆ ಅವ್ರು ಏನು ಹೇಳಿದ್ದಾರೆ, ನಿಮ್ ನಾವು ಪ್ರಯತ್ನ ಮಾಡೀವಿ, ಅವ್ರು ಮುಂದಕ್ಕೆ ಬಂದಿಲ್ಲ ಅಂತ ನಿಮ್ಮ ನೀವು ಹೇಳ್ತಾ ಇದ್ದೀರಿ.
ಅವ್ರು ಹೇಳಿದ್ದು.
ಅದೇ ಅವ್ರು ಹೇಳಿದ ವಿಷಯನ ನೀವು ನಮ್ಗೆ ಹೇಳ್ತಾ ಇದ್ದೀರಿ.
ಹೌದು ಹೌದು.
ನಾವು ಕೂಡ ಇದೇ ಮಾತು ಹೇಳ್ತಾ ಇದ್ದೀವಿ. ನಾವು ಸೌಹಾರ್ದವಾಗಿ ಮಾಡಿದ್ದೀವಿ, ಆದ್ರೆ ಪ್ರಯತ್ನ ಮಾಡಿದ್ದೀವಿ, ಆದ್ರೆ ಆಗಿಲ್ಲ. ಯಾಕೆ ಆಗಿಲ್ಲ ಅಂಬೋದಕ್ಕೆ ಅನೇಕ ಕಾರಣಗಳು. ಎರಡೂ ಮಠ ದೊಡ್ಡ ಮಠ ಸೇರಿ ಮಾಡ್ಬೋದು ಅಂಬೋದು ಇರ್ಬೋದು. ಆದರೆ ಕೆಲವು ವಿಷಯಗಳು ಹಸ್ತೋದಕ ಅಂಬೋದು ಒಬ್ಬರೇ ಮಾಡಬೇಕಾಗ್ತದೆ, ಇಬ್ಬರು ಸೇರಿ ಮಾಡೋದಂಬುದು ಹೆಂಗ್ ಬರ್ತದೆ? ಯತಿಗಳದಾಗಿದ್ದಕ್ಕೆ ಒಂದು ಗುಡಿ ಆಗಿದ್ರೆ ಬೆಳಗ್ಗೆ ಒಬ್ರು ನೈವೇದ್ಯ ಮಾಡ್ರಿ, ಸಾಯಂಕಾಲ ಒಬ್ರು ನೈವೇದ್ಯ ಮಾಡ್ರಿ ಎಂಬ ಪರಿಸ್ಥಿತಿ ಇರ್ತಾ ಇತ್ತು. ಆದರೆ ಯತಿಗಳದಾದಾಗ ಎರಡು ಹಸ್ತೋದಕ ಮಾಡಲು ಬರಬೇಕು.
ಸರ್, ಈಗ
ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ಇಲ್ಲಿ ಬಹಳ ಸ್ಪಷ್ಟೀಕರಣ ಮಾಡಬೇಕು ಒಂದು ವಿಷಯ. ನಾವೇನೋ ನರಹರಿ ತೀರ್ಥರು ಮೂಲ ಬೃಂದಾವನ ಅಂತ ಅನಾದಿ ಕಾಲದ ನಾವು ಹೇಳ್ತಾ ಇದ್ವಿ, ಅದು ನಿಜನೂ. ಆದರೆ ನೀವು ನೋಡ್ರಿ, ರಾಯರ ಮಠದವರು ಎಲ್ಲೇ ಬರೀಲಿ ಮೂಲ ಮೃತಿಕಾ ಬೃಂದಾವನ ಅಂತ ಬರೀತಾರೆ. This is very contradictory. ಇಲ್ಲ ಮೂಲ ಇರ್ತದೆ, ಇಲ್ಲ ಮೃತಿಕಾ ಇರ್ತದೆ. Both will not exist together. ಎರಡೂ ಸೇರಿರಲ್ಲ. ಮೃತಿಕಾ ಬೃಂದಾವನ ಅಂದ್ರೆ ಬಹುಶಃ ನಿಮ್ಗೆ ಐಡಿಯಾ ಇರ್ಬೋದು, ಸೆಕೆಂಡ್ರಿ ಅದು. ಅಂದ್ರೆ ಅವರದ್ದು ಸ್ವ ಏನು ಸ್ವಯಂ ಸಮಾಧಿ ಅಲ್ಲ, ಅಲ್ಲಿಂದ ಸ್ವಲ್ಪ ಮೃತಿಕಾ ತಗೊಂಡು ಇನ್ನೊಂದು ಹತ್ರ ಪ್ರತಿಷ್ಠೆ ಮಾಡಿದ್ರೆ ಅದು ಮೃತಿಕಾ ಬೃಂದಾವನ ಆಗ್ತದೆ. ಮತ್ತೆ ನರ ಅವ್ರಿಗೆ ಮೃತಿಕಾ ಬೃಂದಾವನನೇ ಅಂತ ಒಂದು ಪರ್ಸೆಪ್ಷನ್ ಇದ್ರೆ ರಾಯರ ಮಠದವ್ರಿಗೆ ಮೃತಿಕಾ ಬೃಂದಾವನಗಳು ಅವ್ರು ಎಲ್ಲಾದ್ರೂ ನಿರ್ಮಾಣ ಮಾಡ್ಕೊಂಡು ಮಾಡ್ಬೋದು, ಅದಕ್ಕೆ ಜಗಳನೇ ಬೇಕಾಗಿಲ್ಲ. ಈಗ ಅವರೇ ಹೇಳ್ತಾ ಇದ್ರು, ನಾವು ಹೇಳಿದ್ದಲ್ಲ, ನಾವು ಹೇಳ್ತೀವಿ ಮೂಲ ಬೃಂದಾವನ ಅಂತ ಹೇಳ್ತೀವಿ.
ಅಲ್ಲ, ಇದು ಇತಿಹಾಸದೊಳಗಡೆ ದಾಖಲಿದೆ.
ಇತಿಹಾಸದಿಂದನೂ ದಾಖಲೆ ಇದೆ. ಎಸ್, ಕರೆಕ್ಟ್. ಏನಂತ ಮೂಲ ಬೃಂದಾವನ ಅಂತ ಇದೆ.
ಅಲ್ಲ, ಈಗ ನನ್ನ ಇನ್ನೊಂದು ಪ್ರಶ್ನೆ ಈಗ.
ಅಲ್ಲ, ಇದು ಕಂಪ್ಲೀಟ್ ಮಾಡಿ ಹೇಳ್ಬೇಕು.
ಹಾಂ
ಸೊ ನಾನು ಏನು ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ಪ್ರಕಾರ ಮೂಲ ಬೃಂದಾವನ, ಅವ್ರ ಪ್ರಕಾರ ಮೃತಿಕಾ ಬೃಂದಾವನ. ನನ್ನ ಸಜೆಷನ್ ಏನಂದ್ರೆ, ಅಂದ್ರೆ ನೀವು ಕೇಳಿದೆ ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಸೊಲ್ಯೂಷನ್ ಸಿಂಪಲ್. ಮೃತಿಕಾ ಬೃಂದಾವನ ಅಂತಾಗ ಮೃತಿಕಾ ಬೃಂದಾವನ ಹಂಪಿನಲ್ಲೂ ಇಡ್ಬೋದು, ಮಂತ್ರಾಲಯದಲ್ಲೂ ಪ್ರತಿಷ್ಠೆ ಮಾಡ್ಬೋದು, ಇಲ್ಲ ಹೊಸಪೇಟೆಯಲ್ಲಿ ಇಡ್ಬೋದು, ಇನ್ನೊಂದು ಊರಲ್ಲಿ ಇಡ್ಬೋದು. ಈಗ ರಾಯರು ಅನೇಕ ಮೃತಿಕಾ ಬೃಂದಾವನಗಳಿದಾವೆ. ರಾಯರು ನಮ್ಮಲ್ಲಿ ಇದೆ, ಹೊಸಪೇಟೆಯಲ್ಲಿ ನಮ್ಮ ಮಠದಲ್ಲಿ ಇದೆ. ಅಂತ ಮೃತಿಕಾ ಬೃಂದಾವನ ಅವ್ರು ಮಾಡಿಕೊಂಡು ನೈವೇದ್ಯ ಡೈಲಿ ಅವ್ರು ಎಕ್ಸ್ಕ್ಲೂಸಿವ್ ಆಗಿ ಮಾಡ್ಕೋಬಹುದು, ತೊಂದರೆನೇ ಇಲ್ಲ. ಅದಕ್ಕೆ ಮತ್ತೆ ತೊಂದರೆ ಎಲ್ಲಿಂದ ಬರ್ತಾ ಇದೆ, ಯಾಕಾಗ್ತಾ ಇದೆ ಅಂದ್ರೆ ಈ ಪ್ರಶ್ನೆಗಳಿಗೆಲ್ಲ ಸಮಾಧಾನ ಯಾರು ಹೇಳಬೇಕೋ ನೀವೇ ಯೋಚನೆ ಮಾಡಿ.
ಸರಿ, ಈಗ
ಈ ಮೂಲ ಬೃಂದಾವನ ಅಂದ್ರೆ ಏನು ಸರ್? ಅದು ಸ್ವಲ್ಪ
ಹಾ ಎಸ್, ಮೂಲ ಬೃಂದಾವನ ಅಂದ್ರೆ ಸ್ವಯಂ ಅವರು ಸಮಾಧಿ ಆಗಿದ್ದ ಸ್ಥಳ. ಆ ಯತಿಗಳು ಏನಿರ್ತಾರೋ ಅಂದ್ರೆ ಈಗ ನರಹರಿ ತೀರ್ಥರಿದ್ದಾರೆ, ರಾಯರಿದ್ದಾರೆ ಮಂತ್ರಾಲಯದಲ್ಲಿ. ಅವರು ರಾಯರು ಸಜೀವದಿಂದ ಎಂಟರಾದರು, ಬೃಂದಾವನ ಎಂಟರಾದರು. ಕೆಲವು ಸಜೀವ ಬೃಂದಾವನ ಇರ್ತಾವೆ, ಕೆಲವು ಅದು ಅವರು ಕಾಲ ಆದ್ಮೇಲೆ ಬೃಂದಾವನ ಕಟ್ಟೋದು ಇರ್ತದೆ. ಆ ಬೃಂದ ಅಲ್ಲಿ ಸ್ವಯಂ ಅವ್ರದ್ದು ಏನಂತಾರೆ ಶರೀರ ಇರ್ತದೆ, ಅಂದ್ರೆ ದೇಹ, ಪಾರ್ಥಿವ ದೇಹ ಇಟ್ಟು ಅದನ್ನ ಕೆಲ ನಿಯಮಗಳವೆ, ಆ ನಿಯಮಗಳ ಪ್ರಕಾರ ಬೃಂದಾವನ ಕಟ್ತಾರೆ.
ದೇಹ ದೇಹ ಶರೀರ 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 ಮೇಲೆ ಮೇಲೆ
ಅನೇಕ ಸಾಲಿಗ್ರಾಮಗಳು ಇತ್ಯಾದಿ ಬಹಳ. ಅದು ಒಂದು ಏನಂದ್ರೆ ಪವಿತ್ರವಾದ ಸ್ಥಳ ಆಗ್ತದೆ. ಮೃತಿಕಾ ಬೃಂದಾವನ ಅಂದ್ರೆ ಏನಂದ್ರೆ ಆ ಬೃಂದಾವನದಲ್ಲಿ ಇರೋಂಥ ಮೃತಿಕ ನಾವು ಮೇಲೆ ಅಂದ್ರೆ ಮೃತಿಕ ಅಂದ್ರೆ ನಾವು ಏನಾದ್ರೆ ಮಣ್ಣಿಲ್ ಮುಚ್ಚುತ್ತೀವೋ ಅದನ್ನ ಮೃತಿಕ ಅನ್ಬೇಕು, ಆಮೇಲೆ ಮಣ್ಣು ಅನ್ಬಾರ್ದು, ಯಾಕಂದ್ರೆ ಅದು ಪವಿತ್ರ ಆಗ್ತದೆ. ಆ ಮಣ್ಣು ನಾವು ಏನಾದ್ರೆ ಅದು ಬೃಂದಾವನದಲ್ಲಿ ಸೇರಿಸ್ತೀವೋ ಅದು ಪವಿತ್ರವಾದ ಮಣ್ಣು, ಅದಕ್ಕೆ ಮೃತಿಕ ಅಂತ ಕರಿತೀವಿ. ಇವಾಗ ತುಳಸಿ ಬೃಂದಾವನದಲ್ಲಿರೋದನ್ನು ಮೃತಿಕ ಅನ್ಬೇಕು. ಸೊ ಆ ಮೃತಿಕ ತಗೊಂಡೋಗಿ ಇನ್ನೊಂದು ಹತ್ರ ಬೃಂದಾವನ ಅಂತ ಏನೋ ಕಟ್ಟಿ ಆ ಮೃತಿಕನಲ್ಲಿ ಸ್ಥಾಪನೆ ಮಾಡಿ ಮಾಡಿದ್ರೆ ಆ ಸನ್ನಿಧಾನ ಇರ್ತದೆ. ಈ ಗುರುಗಳ ಸನ್ನಿಧಾನ ಇಲ್ಲೇನಿರ್ತದೋ ಅಲ್ಲಿ ಅದೇ ಇರ್ತದೆ ಅಂತ ಹೇಳಿ ಒಂದು ವಿಶ್ವಾಸ, ಇದು ಮತವಿಶ್ವಾಸ. ಸೊ ಅಂಥದ್ದು ಈಗ ರಾಯರ ಮಠದವರು ನೀವು ನೋಡ್ರಿ, ಎಲ್ಲೇ ಅವ್ರ ಪ್ಯಾಂಪ್ಲೆಟ್ ಅಲ್ಲಾಗ್ಲಿ ಎಲ್ಲೇ ಆಗಲಿ ಮೂಲ ಮೃತಿಕಾ ಬೃಂದಾವನ ಅಂತ ಬರೀತಾರೆ. ಮೂಲ ಮೃತಿಕ ಎರಡು ಒಂದಾಗಲ್ಲ, ಯಾವುದೋ ಒಂದಾಗ್ತದೆ. ಸೊ ನಿಜವಾಗ್ಲೂ ಅವ್ರ ದೃಷ್ಟಿಯಲ್ಲಿ ಅದು ಮೃತಿಕಾ ಬೃಂದಾವನ ಅಂತಿದ್ದಾಗ ಇನ್ನೊಂದು ಕಡೆ ಅವ್ರು ಇಟ್ಕೊಂಡು ಮಾಡ್ಕೊಳ್ಳೋಕೆ ಏನು ಅನಾನುಕೂಲ ಇರಲ್ಲ.
ರೀಸೆಂಟ್ಲಿ ಸುಪ್ರೀಂ ಅದನ್ನೇ ಹೇಳಿದ್ದಾರೆ R S R S
ಹಾ ಇತ್ತೀಚೆಗೆ ಆರ್ ಎಸ್ ಎ ಜಡ್ಜ್ಮೆಂಟ್ ನಲ್ಲಿ ಕೂಡ ಅವ್ರು ಅದೇ ಹೇಳಿದ್ದಾರೆ. ಅವರು ಅವರು ಒಂದು ವಿಡಿಯೋ ಕ್ಲಿಪ್ ನೀವು ನೋಡ್ಬೋದು, ಅವರು ಮೃತಿಕಾ ಬೃಂದಾವನ ಅಂತಾನೆ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇಲ್ಲ.
ಸೊ ನಂದು ನಾವು ವಿನಮ್ರವಾಗಿ ಅವ್ರಿಗೆ ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಆ ತರ ಇದ್ರೆ ಇದನ್ನು ರಿಸಾಲ್ವ್ ಮಾಡ್ಕೊಂಬೋದು ಅವ್ರಿಗೆ ಬಹಳ ಸುಲಭ.
ಈಗ ಜಿಲ್ಲಾ.